ನೋಡಿ, ನಾವೀಗ ಮಥುರಲ್ಲಿದ್ದೀವಿ, ಬೃಂದಾವನಲ್ಲಿ. ಇಲ್ಲಿ ವಿದೇಶಿಗರು ರಾಧೆ ರಾಧೆ ಅಂತ ನಮ್ಮ ಸನಾತನ ಧರ್ಮವನ್ನು ಒಪ್ಪಿಕೊಂಡು ಅಪ್ಪಿಕೊಂಡು ಪ್ರಸಾದ ವಿತರಣೆ ಮಾಡ್ತಾ ಇದ್ದಾರೆ. ನಮ್ಮದೇ ಧರ್ಮನ ವಿದೇಶದಲ್ಲಿ ಪ್ರಚಾರ ಮಾಡಿದಂಥ ವಿವೇಕಾನಂದರಿದ್ದಾರೆ. ಅವರು ಅವತ್ತು ನಮ್ಮ ಧರ್ಮನ ವಿದೇಶಗಳಲ್ಲಿ ಪ್ರಚಾರ ಮಾಡಿದ ಮೇಲೆ ಇವತ್ತು ವಿದೇಶಿಗರು ಸಹ ನಮ್ಮ ಸನಾತನ ಧರ್ಮವನ್ನು ಒಪ್ಪಿಕೊಂಡು, ನಮ್ಮ ಹಿಂದೂ ಧರ್ಮವನ್ನು ಒಪ್ಪಿಕೊಂಡು ಅಲ್ಲಿ ಸ್ವಯಂ ಸೇವಕರಾಗಿ ರೋಡಲ್ಲಿ ನಿಂತು ಧರ್ಮ ಪ್ರಸಾದವನ್ನು ವಿತರಣೆ ಮಾಡ್ತಾ ಇದ್ದಾರೆ. ನೋಡಿ, ಜರ್ಮನಿಂದ ಬಂದಿದ್ದಾರೆ, ಕೊಲಂಬಿಯಾದಿಂದ ಬಂದಿದ್ದಾರೆ. ಆ ದೇಶದಿಂದ ಬಂದು ನಮ್ಮ ಸನಾತನ ಧರ್ಮನ ಒಪ್ಕೊಂಡು ಈ ರೀತಿ ಸೇವೆನ ಮಾಡ್ತಾರೆ. ಅಂದರೆ ದೇವರ ಸೇವೆ, ಕೃಷ್ಣ ಮತ್ತು ರಾಧೆನ ಸೇವೆನ ಮಾಡ್ತಾ ಇದ್ದಾರೆ. ನೋಡಿ, ನಮ್ಮ ಧರ್ಮ ಎಷ್ಟು ಎತ್ತರದಲ್ಲಿದೆ ಅನ್ನೋದನ್ನು ನಾವು ಇದ್ರ ಮೂಲಕ ತಿಳ್ಕೊಬೋದು ಅಂತ ನಾನು ತಿಳಿಸ್ತೇನೆ.
ರಾಧೆ.
ವಿದೇಶಿಗರು ಸನಾತನ ಹಿಂದೂ ಧರ್ಮದ ಸಂಸ್ಕೃತಿಯನ್ನು ಒಪ್ಪಿಕೊಂಡು ನಮ್ಮ ಧಾರ್ಮಿಕ ಕ್ಷೇತ್ರಗಳಿಗೆ ಆಗಮಿಸಿ ಧಾರ್ಮಿಕ ಕ್ಷೇತ್ರಗಳಲ್ಲಿ ಆಗಮಿಸುವಂತಹ ಭಕ್ತರಿಗೆ ಸೇವೆ ನೀಡುವ ಮೂಲಕ ಸ್ವಯಂ ಸೇವಕರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಆದರೆ ಈ ನೆಲದಲ್ಲೇ ಹುಟ್ಟು ಸನಾತನ ಧರ್ಮದಲ್ಲೇ ಜನ್ಮ ತಾಳಿದಂಥ ಕಿಡಿಗೇಡಿಗಳು ರಾಮನ ಬಗ್ಗೆ, ಕೃಷ್ಣನ ಬಗ್ಗೆ, ಈಶ್ವರನ ಬಗ್ಗೆ ಪ್ರಶ್ನೆ ಮಾಡುತ್ತಾರೆ, ಅವರ ಬಗ್ಗೆ ಕೀಳಾಗಿ ಮಾತನಾಡುತ್ತಾರೆ. ಎಂತಹ ವಿಧಿ ಇದೆ ನೋಡಿ. ಈ ನೆಲದವರಿಗೆ ನಮ್ಮ ಸನಾತನ ಧರ್ಮದ ಬಗ್ಗೆ ಅರಿವಿದ್ದರೂ ಸಹ ತಮ್ಮ ಪ್ರತಿಷ್ಠೆಗಾಗಿ, ಸ್ವಯಂ ಪ್ರತಿಷ್ಠೆಗಾಗಿ, ಹಣದ ಉದ್ದೇಶದಿಂದಲೋ ಪ್ರಶಸ್ತಿಯ ಉದ್ದೇಶದಿಂದಲೋ ಹಿಂದೂ ಧರ್ಮವನ್ನು ಹೀಯಾಳಿಸುತ್ತಿದ್ದಾರೆ. ಆದರೆ ವಿದೇಶಿಗರು ಮಾತ್ರ ಸನಾತನ ಧರ್ಮದ ಪಾಲನೆಯಿಂದ ಮನಸ್ಸಿಗೆ ನೆಮ್ಮದಿ, ಶಾಂತಿ ದೊರೆಯುತ್ತದೆ ಎಂದು ಆಗಮಿಸಿ ಸ್ವಯಂ ಸೇವಕರಾಗಿ ಕೆಲಸ ಮಾಡುತ್ತಿದ್ದಾರೆ.